ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ನಾವು Super 3 ಎಂಬ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಆ Super 3 ಕಾರ್ಯಕ್ರಮದಲ್ಲಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕಷ್ಟದಲ್ಲಿದ್ದಾಗ, ನೋವಲ್ಲಿದ್ದಾಗ, ಬಡತನದಲ್ಲಿದ್ದಾಗ, ತನಗೆ ಯಾರೂ ದಿಕ್ಕಿಲ್ಲ ಅಂತ ಹೇಳಿದಾಗ, ತನ್ನ ಕೆಲಸವನ್ನು ಸರ್ಕಾರಿ ಅಧಿಕಾರಿಗಳು ಮಾಡ್ತಾ ಇಲ್ಲ ಅಂತ ಹೇಳಿದಾಗ, ಅಥವಾ ಸರ್ಕಾರದಲ್ಲೂ ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ಅವರ ಧ್ವನಿಯಾಗಿ ನಾವು ನಿಲ್ತೀವಿ. ಬಂಟ್ವಾಳ ತಾಲೂಕಿನ ಒಂದು ಕಡೆ ಒಂದು ತಾಯಿ ಮೂರ್ತಿಗಳ ಹಿಂದೆ ಒಂದು ಹಳೆಯ ಮನೆಯನ್ನು ಸಾಲ ಸೋಲ ಮಾಡಿ ತಗೊಳ್ತಾರೆ. ಅವ್ರು ಕಾಣ್ತಾ ಇದ್ದಾರಲ್ಲ, ಸಾಲ ಸೋಲ ಮಾಡಿ ತಗೊಳ್ತಾರೆ. ಒಂದು ಹಳೆಯ ಮನೆ, ಒಂದು 15 ಸೆನ್ಸ್ ಜಾಗ ಇದೆ, ಒಂದು ಮನೆ. ಮೊನ್ನೆ ಬಂದಂಥ ಧಾರಾಕಾರ ಮಳೆಗೆ ಆ ಮನೆ ಬಿದ್ದೋಗ್ಬಿಡ್ತದೆ ಮಳೆಗೆ. ಆಯಿತು, ಈ ನೋಡಿ ನಮ್ಮ ಈ ಸರ್ಕಾರ ಇದೆಯಲ್ಲ, ನರಸತ್ತ ನಾಯಕರು ಮಾಡಿದಂಥ ಸರ್ಕಾರಗಳು, ಈ ಥರ ಮನೆ ಬಿದ್ದರೆ ಇವ್ರು ಎಷ್ಟು ಕೊಡ್ತಾರೆ ಗೊತ್ತಾ? ಈಗ 1 ಲಕ್ಷ, ಆಮೇಲೆ ಸಾಯಿ ನೀನು ಸಾಯಿ. ಈ ಯಡಿಯೂರಪ್ಪನವರಿದ್ದಾಗ 5 ಲಕ್ಷ ಮಾಡಿದ್ರು. ಈ ಕಾಂಗ್ರೆಸ್ ಗೌರ್ಮೆಂಟ್ ಅದನ್ನು ಮತ್ತೆ 1 ಲಕ್ಷಕ್ಕೆ ತಂದಿಟ್ಟಿದೆ. ಅದು ಇವ್ರು ಕೊಡೋದಿಲ್ಲ, NDRF ಕೊಡೋ ದುಡ್ಡು. 1 ಲಕ್ಷ ಸರ್ ಮನೆ ಬಿದ್ದರೆ. ನನಗೂ ನೋಡಬೇಕು ಈ ರಾಜಕಾರಣಿಗಳ ಮನೆ ಬಿದ್ದು ಯಾವಾಗ ಸಾಯ್ತಾರೆ ಇವರು ಅಂತ. ಮನೆ ಬಿತ್ತಾ 6 ಲಕ್ಷ ಮಾಡಿ ಮನೆ ತಗೋ, ಮನೆ ಬಿದ್ದಿದೆ 1 ಲಕ್ಷ ಕೊಡ್ತಾರೆ ಅಷ್ಟೇ. ಅದು ಇನ್ನು ಬರೋದಕ್ಕೆ. ಆ 3 ಹೆಣ್ಮಕ್ಳಿದ್ದಾರೆ ಅವ್ರಿಗೆ. ಇವರು ವನಿತಾ ಅನ್ನುವಂಥ ಹೆಣ್ಮಗಳು. ಏನು ಮಾಡ್ಬೇಕು ಅವರು? ಒಬ್ಬಳು SLC, ಒಬ್ಬಳು PUC, ಇನ್ನೊಂದು ಸಣ್ಣ ಮಗು. ಗಂಡ ಏನೋ ಬೇರೆ ಏನೋ ಕೆಲಸ ಇದು ಮಾಡ್ಕೊಂಡಿದ್ದಾರೆ, ಏನು ಪ್ರಯೋಜನ ಇಲ್ಲ. ಈಗ ಹೇಳಿ ವೀಕ್ಷಕರೇ, ಅವ್ರ ಮನೆ ಬಿದ್ದಿದೆ, ಸರ್ಕಾರ ಅವ್ರು ಸಾಲ ಸೋಲ ಮಾಡಿದ್ದಾರೆ, ಸಾಲ ಕಟ್ಟಬೇಕು, 1 ಲಕ್ಷ ಕೊಡುತ್ತೆ ಸರ್ಕಾರ. ಏನು ಮಾಡಬೇಕಾ ತಾಯಿ? ನಾವು ಇವ್ರ ಹತ್ರ ಹೋಗ್ಬಿಟ್ಟು ನಮ್ಮ ದೇಶ ಮುಂದಿನ ವರ್ಷ ಆರ್ಥಿಕತೆಯಲ್ಲಿ 3ನೇ ಸ್ಥಾನಕ್ಕೆ ಬರುತ್ತೆ ಅಂದರೆ ವಿಷ ಕೊಟ್ಬಿಡ್ತಾರೆ ಅಷ್ಟೇ. ಬನ್ನಿ ಸ್ವಲ್ಪ ಜ್ಯೂಸ್ ಕುಡೀರಿ ಬನ್ನಿ ಅಂತಂದ್ಬಿಟ್ಟು, ಬನ್ನಿ ನಿಮ್ಮ ಏನೋ ಯೋಗ ಮಾಡಿ ನಿಮ್ಮ ಜೀವನ ಸುಧಾರಿಸುತ್ತೆ ಅಂತ ಅವ್ರ ಹತ್ರ ಕೇಳಿದರೆ ಏನು ಹೇಳಿ ಯಾರು? ಮೊದಲು ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ರಿ. ಈಗಲಾದರೂ ಸರ್ಕಾರ ಕೆಲವು ಚೇಂಜ್ಗಳನ್ನು ಮಾಡಿರಿ. ಈ ಥರ ಮನೆ ಬಿದ್ದರೆ ಒಂದು 3 ಲಕ್ಷನೋ 4 ಲಕ್ಷ ಏನಾದರೂ ಮಾಡ್ರಪ್ಪ. ಆ NDRFನಿಂದ ಬರೋ 94,000 ಬಿಟ್ಟರೆ ಬೇರೆ ಏನೂ ಇಲ್ಲ. ಆದರೆ ಯಾವಾಗ Super 3ಯಲ್ಲಿ ಸುದ್ದಿ ಪ್ರಸಾರವಾಯಿತೋ ಆ ತಾಯಿ ಅಳ್ತಾ ಇದ್ರು. ಕೇವಲ 24 ಗಂಟೆಯಲ್ಲಿ ಇಡೀ ಚಿತ್ರಣವೇ ಬದಲಿಸಿಕೊಟ್ವಿ. ಇದು ನಮ್ಮ ತಾಕತ್ತು. ರಾಜಕಾರಣಿಗಳಿಗೆ ಈ ತಾಕತ್ತಿದ್ರೆ ಮಾಡಿ ಈ ಸ್ಟೋರಿ ನೋಡಿ.
ದಿನಾಂಕ 23/8/2024, ಸಮಯ ಮಧ್ಯಾಹ್ನ 12. ಬದುಕಿನ ಜೊತೆ ಮನೆಯೂ ಕುಸಿದಿತ್ತು.
ಅಮ್ಮ ನಮಗೋಸ್ಕರ ಕಷ್ಟಪಟ್ಟು ಒಂದು ಮನೆ ತಕೊಂಡ್ರು, ಸಾಲನ ಮೂಲನ ಎಲ್ಲ ಮಾಡಿ ನಮ್ಮನ್ನು ಸಾಕಬೇಕು ಅಂತ ಒಂದು ಕಷ್ಟಪಟ್ಟರು. ಆದರೆ ಈಗ ನೋಡಿದರೆ ಸ್ವಲ್ಪ ದಿನದಲ್ಲಿ ಮನೆ ಕೂಡ ಬಿದ್ದೋಯಿತು.
2.5 ತಿಂಗಳಾಯಿತು ನಾ ಮನೆ ತಗೊಂಡು. ಇದು ಮನೆ ತಗೊಂಡ ನಂತರನೇ ಮನೆ ಬಿದ್ದೋಗಿದೆ ಮಳೆಗೆ. ಹಾಗೆ ಮೂರು ಮಕ್ಕಳನ್ನೆಲ್ಲ ಸಾಕಬೇಕಲ್ಲ.
Dakshina Kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕಳ್ಳಿಗೆಯ Jarandagudde ಯಲ್ಲಿ ವನಿತಾ ಶೆಟ್ಟಿ ಕುಟುಂಬ ವಾಸ ಇತ್ತು. ಸ್ವಂತದೊಂದು ಮನೆಯ ಕನಸು ಹೊತ್ತು ಬಾಡಿಗೆ ಮನೆಯಿಂದ ಮೂವರು ಹೆಣ್ಮಕ್ಳ ಜೊತೆ ಹೊಸ ಮನೆಗೆ ಬಂದಿದ್ರು. ಚಿನ್ನವನ್ನ ಅಡವಿಟ್ಟು ಸಾಲ ಸೋಲ ಮಾಡಿ ಕಟ್ಟಿಸಿದ ಮನೆಯನ್ನೇ ಖರೀದಿ ಮಾಡಿದ್ರು. ಇನ್ನೂ 1.5 ಲಕ್ಷದಷ್ಟು ಹಣ ಕೊಡೋದು ಬಾಕಿ ಇತ್ತು. ಆದ್ರಿಂದ ಈ ಜಾಗ ಇವರ ಹೆಸರಿಗೆ ನೋಂದಣಿ ಕೂಡ ಆಗಿರ್ಲಿಲ್ಲ. ಬಂದ 3 ತಿಂಗಳಿಗೆ ಮನೆ ಕುಸಿದು ಹೋಗಿ ಏನ್ ಮಾಡೋದು ಅಂತ ದಿಕ್ಕು ತೋಚದೆ ಕಂಗಾಲಾಗಿ ಹೋಗಿದ್ರು. ಈ ಬಗ್ಗೆ ಸೂಪರ್ 3ಯಲ್ಲಿ ವರದಿ ಮಾಡಿದ್ವಿ. ಸೂಪರ್ 3 ವರದಿಗೆ ಮಿಡಿದ ಹೃದಯವಂತರು. ವರದಿ ಪ್ರಸಾರಕ್ಕೂ ಮುನ್ನ ಕಣ್ಣೀರಲ್ಲಿ ಕರಾವಳಿ ಫ್ಯಾಮಿಲಿ ಅನ್ನೋ ಪೋಸ್ಟ್ ಕಾರ್ಡ್ ರಿಲೀಸ್ ಮಾಡಿದ್ವಿ. ಈ ಕಾರ್ಡ್ ಕರಾವಳಿ ಭಾಗದಲ್ಲಿ ಫುಲ್ ಹಂಗಾಮ ಎಬ್ಬಿಸಿಬಿಡ್ತು. ಎಂಆರ್ಜಿ ಗ್ರೂಪ್ನ ಪ್ರಕಾಶ್ ಶೆಟ್ಟಿ ಅವರು ಮೊದಲು 1.5 ಲಕ್ಷ ಸಹಾಯ ಮಾಡೋದಾಗಿ ಮೆಸೇಜ್ ಮಾಡಿದ್ರು. ಬಳಿಕ ಸೂಪರ್ 3ಗೆ ಕರೆ ಮಾಡಿ ಒಟ್ಟು 3 ಲಕ್ಷ ಸಹಾಯ ಮಾಡೋದಾಗಿ ತಿಳಿಸಿದ್ರು.
ಅದಕ್ಕೆ ಈಗ ನೀವು ಹೇಳಿದ್ದೀರಿ ಅಂತ ಸ್ಪೆಷಲ್ ಕೇಸಲ್ಲಿ 1.5 ಈಗ ಮಾಡಿದ್ದೇನೆ.
ಹಾಂ
ಇನ್ನೊಂದು 1.5 ಲ್ಯಾಕ್ಸ್ ರುಪೀಸ್ ನಾನು ನೆಕ್ಸ್ಟ್ ಪ್ರೋಗ್ರಾಮ್ ಬರ್ತದಲ್ಲ, ಇದೊಂದು 2 ಮಂತ್ಸಲ್ಲಿ ಆ ಪ್ರೋಗ್ರಾಮಲ್ಲಿ ಹಾಕಿ ಅದರಲ್ಲಿ ಕೊಡ್ತೇನೆ, ಅವ್ರಿಗೆ ಕೊಡ್ತೇನೆ.
ಹಾಂ, ಅಂದರೆ ಟೋಟಲ್ 3 ಲಕ್ಷ.
ಟೋಟಲ್ 3 ಲಕ್ಷ ನೀವು ಹೇಳಿದಷ್ಟೇ ಕೊಡ್ತೇನೆ.
Thank you Prakash ಶೆಟ್ರೆ, thank you very much.
Okay okay.
ದಾನಿಗಳಾದ ಕುಸುಮಾಕರ್ ಶೆಟ್ಟಿ 50,000 ರೂಪಾಯಿಯನ್ನ ವನಿತಾ ಶೆಟ್ಟಿ ಅಕೌಂಟ್ಗೆ ನೇರವಾಗಿ ಜಮೆ ಮಾಡಿದ್ರು. ಇನ್ನು ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಕೂಡ 50,000 ರೂಪಾಯಿ ನೀಡೋದಾಗಿ ತಮ್ಮ ಪಿಎ ಮೂಲಕ ತಿಳಿಸಿದ್ರು. ಸರ್ಕಾರದಿಂದ ಭಾಗಶಃ ಮನೆ ಬಿದ್ರೆ 1 ಲಕ್ಷ ರೂಪಾಯಿ ಕೂಡ ಸಿಗುತ್ತೆ. ಒಟ್ಟು 5 ಲಕ್ಷ ರೂಪಾಯಿ ಸಿಗಲಿದೆ. ಇನ್ನು ಸೂಪರ್ 3ಗೆ ವನಿತಾ ಶೆಟ್ಟಿ ಧನ್ಯವಾದ ತಿಳಿಸಿದ್ರು.
ತುಂಬಾ ಖುಷಿ ಆಗ್ತಿದೆ ಸರ್ ಎಲ್ಲರಿಂದ.
ಹ್ಞೂ,
ಎಲ್ಲ ನನಗೆ ಯಾರು ಇಲ್ಲ ಅಂತ ತಿಳ್ಕೊಂಡಿದ್ದೆ ಸರ್, ಈಗ ಎಲ್ಲರಿದ್ದಾರೆ ಅಂತ ಹೇಳಿ ಆಯ್ತು.
ಮಕ್ಕಳೆಲ್ಲ ಖುಷಿ ಆದ್ರಾ?
ನಾನು ನನ್ನ ಮಕ್ಕಳೆಲ್ಲ ಖುಷಿಯಾದ್ರು. ಅಂದ್ರೆ ನಾಲ್ಕು ಬೀಡಿ ಕಟ್ಟಿದ್ರೆ ಇಷ್ಟು ಜೀವನ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಹಾಗೆ ನಾನು ಮಿಲ್ಲಿಗೆ ಕೆಲಸಕ್ಕೆ ಸೇರಿದ್ದು.
ಹ್ಞೂ ಹ್ಞೂ,
ತುಂಬಾ ಉಪಕಾರ ಮಾಡಿ.
ಸೂಪರ್ 3ಯಲ್ಲಿ ವರದಿ ಪ್ರಸಾರ ಆದ್ಮೇಲೆ ಒಬ್ಬೊಬ್ಬರೇ ವನಿತಾ ಶೆಟ್ಟಿ ಕುಟುಂಬಕ್ಕೆ ನೆರವು ನೀಡ್ತಿದ್ದಾರೆ. ಶೀಘ್ರವೇ ಮನೆ ಕಟ್ಟುವ ಕೆಲಸ ಶುರುವಾಗಲಿದೆ. ಇದು ಸೂಪರ್ 3ಯ ಮಾನವೀಯತೆಯ ಇಂಪ್ಯಾಕ್ಟ್.
ಹೆಂಗೆ ಮೀಸೆ ತಿರುಗಿಸೋಣ? ಮತ್ತೆ 3 ಲಕ್ಷ ಗೋಲ್ಡ್ ಫಿಂಚ್ನ ಪ್ರಕಾಶ್ ಶೆಟ್ಟರು. ಆಮೇಲೆ ನಮ್ಮ ಕಾರ್ಯಕ್ರಮ ಎಲ್ಲ ಆದ ನಂತರ ಕುಸುಮಾಕರ್ ಶೆಟ್ಟಿ ಅನ್ನೋರು 50,000, 3.5 ಲಕ್ಷ. ಆ ನಂತರ ಅಲ್ಲಿಯ MLA Rajesh Nayak ಅವರು ಹುಷಾರಿಲ್ಲ ಪಾಪ, ಹೋಗ್ಲಿಕ್ಕಾಗಿಲ್ಲ, ನಮಗೆ ಫೋನ್ ಮಾಡಿ ಹೇಳಿದರು 50,000. ಎಷ್ಟಾಯಿತು? 4 ಆಯಿತು. ಅದಾದ ನಂತರ ಐಕಳ ಹರೀಶ್ ಶೆಟ್ಟರು 50,000, ಎಷ್ಟಾಯಿತು? 4.5 ಆಯಿತು. ಇನ್ನೊಬ್ಬರು ಕನ್ಸ್ಟ್ರಕ್ಷನ್ 5 ಲಕ್ಷ. ಅದಾದ ನಂತರ 1 ಲಕ್ಷ ಸರ್ಕಾರದಿಂದ ಬಂದೇ ಬರುತ್ತೆ, 94,000. ಎಷ್ಟಾಯಿತು? 6 ಲಕ್ಷ. 6 ಲಕ್ಷ ಆಯಿತು. ಅವರ ಸಾಲ ಇರೋದಿಲ್ಲ, ಅವರ ಮನೆ ವಾಪಸ್ ಕಟ್ಟೋದಕ್ಕೆ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಆಮೇಲೆ ಸ್ಥಳೀಯರಿಗೆ ನಾವು ಹೇಳಿದ್ದೀವಿ, ನೀವು ಜಲ್ಲಿನೋ ಕಲ್ಲೋ ಸಿಮೆಂಟೋ ಏನಾದರೂ ಕೊಡೋದಿದ್ರೆ ಆ Jarandagudde, ಬಂಟ್ವಾಳ Jarandagudde ಜಾಗದಲ್ಲಿ ನೀವು ಕೊಡ್ಬೋದು. ಯಾರೊಬ್ಬರು ಹೇಳಿದರು ನೋಡಿ, ಐಕಳ ಹರೀಶ್ ಶೆಟ್ಟಿ ಅವರು ಯಾರೊಬ್ಬರು ಹೇಳಿದರು, ಸರ್ ಇದು ಹನಿ ಹನಿ ಸೇರಿ ಹಳ್ಳ ಅಲ್ಲ, ಇದು ಒಳ್ಳೆ ಯಾವುದೋ ಸಮುದ್ರನೇ ಆಗಿಬಿಟ್ಟಿದೆ ಅಂತೇಳಿ. ಆಗಲಿ, ವನಿತಾ ಶೆಟ್ಟಿಯವರು ಪ್ರತಿ ದಿವಸ 423 ರೂಪಾಯಿಗೆ ಒಂದು ಕೆಲಸಕ್ಕೆ ಹೋಗ್ತಾಯಿದ್ರು, 423 ರೂಪಾಯಿ. ಆ ಹೆಣ್ಣು ಮಗಳೊಬ್ಬರು PUC ಕಲಿತಾ ಇದ್ದಾರೆ, SLC ಕಲಿತಾ ಇದ್ದಾರೆ, ಇನ್ನೊಂದು ಮಗಳು ಚಿಕ್ಕವರು. ಈ ಸಂಪೂರ್ಣವಾಗಿ ಆ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀವಿ, ಆ ಒಂದು ವಿಶ್ವಾಸ ಇದೆ. ನನ್ನ ಕಳಕಳಿ ಏನಪ್ಪ ಅಂತಂದರೆ, ನೀವು ಮನೆ ಬಿದ್ದರೆ 1 ಲಕ್ಷ ಕೊಡ್ತೀರಿ, ಉಳಿದವ್ರು ಏನು ಮಾಡಬೇಕು ಸರ್? ಏನು ಮಾಡಬೇಕು ಹೇಳಿ? ನಂಬರ್ 1. ಎರಡನೇದಾಗಿ, ನೀವು ಸರ್ಕಾರ ನಾವು ಮನೆ ಕಟ್ಟಿ ಕೊಡ್ತೀವಿ, ಮಣ್ಣಾಂಗಟ್ಟಿ ನಿಮ್ಮ ಮನೆ 1,39,000 ರೂಪಾಯಿ ನೀವು ಕೊಡೋದಷ್ಟೇ, 1,39,000 ರೂಪಾಯಿ. ಅದರಲ್ಲಿ 40,000 ರೂಪಾಯಿ ಅಥವಾ 25% ಅವನು PDO ತಿಂತಾನೆ. ಆಮೇಲೆ ಕೊಡೋದು ಯಾರಿಗೆ? ಕಿತ್ತೋಗಿರೋ ಕೆಲವು MLAಗಳಿಲ್ವಾ, ಅವುಗಳ ಬಾಲಾಂಗೊಚ್ಚಿಗಳಿಗೆ. ಅಲ್ಲಿ ಇಸ್ಪಿಟ್ ಆಡ್ಕೊಂಡು ಸಿಗರೇಟ್ ಸೇದ್ಕೊಂಡು ಸೆಟಪ್ ಮಾಡ್ಕೊಂಡು ಕೂತಿರ್ತವೆ. ಇದನ್ನು ಯಾವನಾದರೂ ಒಬ್ಬ ಇಲ್ಲ ಬಡವರ ಮನೆಗೆ ಒಂದು 4 ಲಕ್ಷ ಮಾಡೋಣ, ಒಂದು 5 ಲಕ್ಷ ಮಾಡೋಣ, ಒಬ್ಬನ ತಲೆಯಲ್ಲಾದರೂ ಬಂತ? ಸೋಮವಾರ ಕೊಡ್ತೀನಿ ಸ್ಟೋರಿ ಇದ್ರ ಬಗ್ಗೆ, ಸೋಮವಾರ ಹೇಳ್ತೀನಿ ಎಷ್ಟು ಕೊಡ್ತೀರಿ ನೀವು ದುಡ್ಡು. 1,40,000 ರೂಪಾಯಲ್ಲಿ. ಅದಕ್ಕೆ ಮಹಾನುಭಾವರ ಹೆಸರುಗಳು ಬೇರೆ, ಅಂಬೇಡ್ಕರ್ ವಸತಿ, ಅಟಲ್ ವಸತಿ, ಪ್ರಧಾನಮಂತ್ರಿ ವಸತಿ. ಏನು ನೀವು ಅರಮನೆಯನ್ನು ಕೊಟ್ಟಿದ್ದು ನಮಗೆ. 1,40,000 ಏನ್ರಿ ಆಗತ್ತೆ? ಒಂದು ಸ್ಕೂಟಿ ಸಿಗಲ್ಲ ರೀ. ಸ್ಕೂಟಿ ಆಫ್ಟರ್ ಆಲ್ ಒಂದು ಸ್ಕೂಟಿ, 2 ವೀಲರ್. ಅಲ್ಲಿ ಕೂತ ಸದನದಲ್ಲಿ ಕೂತವರಿಗೆ ಇದು ಅರ್ಥ ಆಗಲ್ವಾ? ಅರ್ಥ ಆಗಲ್ವಾ? ಅರ್ಥ ಮಾಡಿಸ್ತೀನಿ. ಎಸ್.